ಇಂದು ಈ ಶುಭ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ವಿಜಯಪುರವರ ತಾಲೂಕು ಪಂಚಾಯತಿ ಕಾರ್ಯಾಲಯ ತಾಳಿಕೋಟೆ, Saptagiri Foundation ವಿಜಯಪುರ ಮತ್ತು ಗ್ರಾಮ ಪಂಚಾಯತಿಗಳ ಸಂಯುಕ್ತಾಶ್ರಯದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೀವನ ಮತ್ತು ವಿಚಾರಧಾರೆಯ ಕಾನೂನು ಅರಿವು ಮೂಡಿಸುವ ಕಾರ್ಯಕ್ರಮ ಬಹಳ ಮಾರ್ಮಿಕವಾಗಿ, ಸುಂದರವಾಗಿ ಹಾಡುಗಳ ಮುಖಾಂತರ, ಅದೇ ರೀತಿ ಒಂದು ಅಭಿನಯದ ಮುಖಾಂತರ ಬಹಳ ಸುಂದರವಾಗಿ ತಿಳಿಸಿಕೊಟ್ಟಂತ ಈ ಒಂದು ನಾಟಕ ತಂಡಕ್ಕೆ ತುಂಬ ಹೃದಯದ ಅಭಿನಂದನೆಗಳನ್ನ ಪ್ರಪ್ರಥಮವಾಗಿ ನಾವು ಸಲ್ಲಿಸಲೇಬೇಕಾಗಿದೆ. ನಾವು ಈ ಭೂಮಿಯ ಮೇಲೆ ಹುಟ್ಟಿರುವ ಪ್ರತಿಯೊಂದು ಮಾನವ ಜೀವಿಯು ಸಮಾನರು ಅನ್ನುವಂಥ ಒಂದು ವಿಚಾರವನ್ನ ಒಂದು ತಮ್ಮ ನಾಟಕದ ಮುಖಾಂತರ, ತಮ್ಮ ವಿಚಾರಧಾರೆಗಳ ಮುಖಾಂತರ ಬಹಳ ಸುಂದರವಾಗಿ, ಮಾರ್ಮಿಕವಾಗಿ ತಿಳಿಸಿಕೊಟ್ರು. ಹೆಣ್ಣು ಗಂಡು ಭೇದ ಭಾವವಿಲ್ಲದೆ ಈ ಭೂಮಿಯ ಮೇಲೆ ಬದುಕಲಿ ಬದುಕಲಿಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಸುಂದರವಾದಂತಹ ಸಂವಿಧಾನ ಪುಸ್ತಕವನ್ನು ರಚಿಸಿ ನಮಗೆಲ್ಲರಿಗೂ ಸಮಾನವಾಗಿ ಬಾಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವ ಕೊಟ್ಟಿರುವರು ಅನ್ನುವಂಥ ವಿಚಾರನೂ ಕೂಡ ಈ ಒಂದು ನಾಟಕದಲ್ಲಿ ಆ ಬಹಳ ಮಾರ್ಮಿಕವಾಗಿ ತಿಳಿದು ಬಂತು. ಈ ಒಂದು ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ನಾವು ದೊಡ್ಡವರು, ನಾವು ಸಣ್ಣವರು, ನಾವು ಮೇ ಮೇಲು ಜಾತಿ, ಕೀಳು ಜಾತಿ, ನಾವು ಜಾಣರು ದಡ್ಡರು, ಬುದ್ಧಿವಂತರು ದಡ್ಡರು ಅನ್ನುವಂಥ ಎಲ್ಲ ವಿಚಾರಗಳನ್ನ ನಾವು ಬದಿಗೊತ್ತಿ ನಾವು ಭೂಮಿ ಮೇಲಿರುವ ಪ್ರತಿಯೊಂದು ಮಾನವ ಜೀವಿ, ಪ್ರತಿಯೊಂದು ಜೀವಿಗಳಿಗೂ ಆ ಜೀವಿಗಳಿಗೂ ಸುಂದರವಾದ ಅವಕಾಶವನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತಮ್ಮ ಕಾನೂನು ಪುಸ್ತಕದಲ್ಲಿ ಬರೆದು ನಾವೆಲ್ಲರೂ ಸುಂದರವಾಗಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ದೇಶ ಪ್ರದೇಶ ಎಲ್ಲವನ್ನು ನಾವೆಲ್ಲ ಜೀವಿಗಳು, ಎಲ್ಲ ನಮ್ಮ ಮಾನವ ಜೀವಿಗಳು ಬಳಸಬಹುದು. ನಮ್ಮ ಭಾರತ ದೇಶ ಸುಂದರವಾದಂಥ ದೇಶ. ಈ ದೇಶದಲ್ಲಿ ನಾವೆಲ್ಲರೂ ಸುಂದರವಾಗಿ ಬದುಕೋಣ ಅನ್ನುವಂಥ ಮಾತನ್ನ ತಿಳಿಸಿ ಈ ನಾಟಕ ಒಂದು ಮಾಡಿದಂಥ ಅಭಿನಯಕಾರರು ಬಹಳ ಸುಂದರವಾಗಿ ಮಾಡಿದರು. ಎಲ್ಲ ವಿಚಾರಗಳನ್ನ ಕಾನೂನಿನ ಕಾನೂನಿನ ಬಗ್ಗೆ ಅರಿವನ್ನ ಮೂಡಿಸಿದರು. ನಾವು ಒಂದು ಈ ಸುಂದರವಾದ ಬದುಕನ್ನ ಬದುಕಬೇಕಾಗಿದೆ. ಅದಕ್ಕೆ ನಮ್ಮ ಕಾನೂನು ಬಹಳಷ್ಟು ನಮಗೆ ಸಹಕಾರಿಯಾಗಿದೆ ಅನ್ನುವಂಥ ಮಾತನ್ನು ಅವರು ತಮ್ಮ ನಾಟಕದ ಮುಖಾಂತರ ತಿಳಿಸಿ ತಿಳಿಸಿದರು. ಅವರಿಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದಿಸಿ ಈ ಭಾಗವಹಿಸಿದಂಥ ಎಲ್ಲ ಮೂರು ಶಾಲೆಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ, ಭಾಗವಹಿಸಿದಂಥ ಎಲ್ಲ ಗುರುವೃಂದಕ್ಕೂ ಮತ್ತೊಮ್ಮೆ ಅಭಿನಂದಿಸಿ ಈ ಒಂದು ತಿಳುವಳಿಕೆಯ ಜಾತ್ರೆ ಅವರದು ಯಥಾವತ್ತಾಗಿ ನಡೀಲಿ ಅನ್ನುವಂಥ ಸದುದ್ದೇಶದಿಂದ ಅವರಿಗೆ ಮತ್ತೊಮ್ಮೆ ಹರಿಸಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ಅದ್ಭುತವಾಗಿ ಮಾತಾಡಿದಂಥ ನಮ್ಮ ಮುಖ್ಯ ಗುರುಗಳಿಗೆ ವಂದಿಸುತ್ತಾ, ಸರಳವಾಗಿ ಹೇಳಿದ್ರೆ ನಿಮಗೆಲ್ಲ ನಾವೆಲ್ಲರೂ ಒಂದೇ ಒಂದೇ ತಾಯಿ ಮಕ್ಕಳಿದ್ದಂಗೆ ಇರಬೇಕು ಅಂತಂದು ಹೇಳ್ಬಿಟ್ಟು ಗೊತ್ತಾಯ್ತಲ್ಲ ನೀವು.